ಆ ರಾತ್ರಿ ನಾನೊಬ್ಳೇ ಬೃಹತ್ತಾದ ಊಟದ ಕೋಣೆಯಲ್ಲಿ ಕೂತಿದ್ದೆ. ನಿನ್ನೆಯ ದಿನದ ವಿಚಿತ್ರ ಘಟನೆಗಳನ್ನ ಮೆಲುಕು ಹಾಕ್ತಾ ಇದ್ದೆ. ತಕ್ಷಣ ಆ ನರಪಶು ಅಲ್ಲಿದಾನೆ ಅಂತ ನಂಗೆ ತಿಳಿತು.
ನಾನು ಮತ್ತೆ ಹೊರಟು ಹೋಗ್ತೀನಿ, ನೀನು ಹೇಳಿದ್ರೆ ಸಾಕು.
ಇಲ್ಲ, ನಿಲ್ಲು.
ಧನ್ಯವಾದಗಳು. ನೀನಿಲ್ಲಿ ಸಂತೋಷವಾಗಿರಬೇಕು ಅಂತ ಬಯಸ್ತೀನಿ ಸುಂದರಿ. ನಿನಗೆ ಕಷ್ಟ ಆಗ್ತಿದೆ, ನನಗದು ನೋವನ್ನ ತರತ್ತೆ. ಎಲ್ಲ ನಿನ್ನ ಇಚ್ಛೆಯಂತೆ ಇದೆ ತಾನೆ?
ಹೌದು, ಎಲ್ಲ ಇದೆ. ಧನ್ಯವಾದಗಳು. ನಾನು ನಿನ್ನ ಏನಂತ ಕರೀಲಿ?
ನಾನು ನರಪಶು, ನರಪಶು. ಅದು ನನ್ನ ಕುರುಪವಾದ ಮುಖ ನೋಡಿದ್ರೆ ತಿಳಿಯತ್ತಲ್ವಾ?
ಇರಬಹುದು, ಆದ್ರೆ ನಿನ್ ಹೃದಯ ಕರುಣೆ, ಒಳ್ಳೆತನದಿಂದ ತುಂಬಿದೆ. ನನಗಿವತ್ತು ಬಟ್ಟೆ ಆಭರಣಗಳನ್ನ ಇಟ್ಟಿದ್ದೆ.
ಅವೆಲ್ಲ ಏನೂ ಇಲ್ಲ ಸುಂದರಿ, ಇವೆಲ್ಲವೂ ನಿನ್ನದೇ.
ನನ್ನದೇ?
ನೀನೇನಾದ್ರೂ ನನ್ನನ್ನ ಮದುವೆ ಆಗೋದಾದ್ರೆ ಮಾತ್ರ.
ನಿನ್ನ ಮದ್ವೆ ಆಗೋದಾ?
ನಿನ್ನ ನೋಡಿದ ಕ್ಷಣದಿಂದಲೇ ನಾನು ನಿನ್ನ ತುಂಬಾ ಪ್ರೀತಿಸ್ತಿದ್ದೀನಿ.
ಇಲ್ಲ, ಹಾಗೆ ಹೇಳ್ಬೇಡ.
ನಿನ್ನನ್ನ ಬೇಡ್ಕೊಳ್ತೀನಿ ಸುಂದರಿ, ನನ್ನನ್ನ ಮದುವೆ ಆಗು.
ದಯವಿಟ್ಟು ನರಪಶು, ನಾನ್ ನಿನ್ನ ಮದ್ವೆ ಆಗೋದಕ್ಕಾಗೋದಿಲ್ಲ.
ಓ ಇಲ್ಲ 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 ಇಲ್ಲ.